ಬಿಗ್ ಫೈವ್ ನ ಐದನೇ ಸ್ಟೋರಿ ಯಾವುದು ಅಂತ ನೋಡೋಣ. ಈ ಸ್ಟೋರಿಯನ್ನ ನೋಡಿದ್ರೆ ಇವರು ಸರ್ಕಾರಿ ನೌಕರರ ಅಥವಾ ಪುಂಡರೋ ಅನ್ನೋ ಪ್ರಶ್ನೆ ಮೂಡುತ್ತೆ. item ಸಾಂಗ್ ಹಾಕಿಲ್ಲ ಅಂತ ಸರ್ಕಾರಿ ನೌಕರರು ಕಿರಿಕ್ ಮಾಡಿದ್ದಾರೆ. ಯಾದಗಿರಿಯಲ್ಲಿ ಈ ಘಟನೆ ನಡೆದಿದೆ. item ಸಾಂಗ್ ಹಾಕಿಲ್ಲ ಅಂತ ಸರ್ಕಾರಿ ನೌಕರರು ಕಿರಿಕ್ ಮಾಡಿರೋದು. ಯಾದಗಿರಿಯಲ್ಲಿ ನಡೆದ ಡಿನ್ನರ್ ಪಾರ್ಟಿಯಲ್ಲಿ ಈ ಗಲಾಟೆ ನಡೆದಿರೋದು. ಕ್ರೀಡಾಂಗಣದಲ್ಲಿ ಎಣ್ಣೆ ನಶೆಯಲ್ಲಿ ತೇಲಾಡಿದ್ದಾರೆ ಸರ್ಕಾರಿ ನೌಕರರು. ಪಾರ್ಟಿಯಲ್ಲಿ ಹಾಡು ಹಾಡುವಂತೆ ಗಲಾಟೆ ಮಾಡಿರೋದು ಈ ನೌಕರರು. ಅಶ್ಲೀಲ ಹಾಡುಗಳನ್ನ ಹಾಡದೇ ಇರೋದಕ್ಕೆ ಶರ್ಟ್ ಹಿಡಿದು ದರ್ಪವನ್ನ ತೋರಿಸಿದ್ದಾರೆ. ಐಟಮ್ ಸಾಂಗ್ ಹಾಡದ ಕಲಾವಿದರಿಗೆ ಜೀವ ಬೆದರಿಕೆ ಹಾಕಿದ್ದಾರೆ. ಐಟಮ್ ಸಾಂಗ್ ಹಾಡಿ, ಅಶ್ಲೀಲ ಹಾಡುಗಳನ್ನ ಹಾಡಿ ಅಂತ ಹೇಳಿ ಅವರಿಗೆ ಜೀವ ಬೆದರಿಕೆ ಹಾಕಿರೋದು. ಯಾದಗಿರಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜನವರಿ ಎರಡನೇ ತಾರೀಕು ನಡೆದಿದ್ದು ಈ ಪಾರ್ಟಿ ತಡವಾಗಿ ಬೆಳಕಿಗೆ ಬಂದಿದೆ. ಪಂಚಾಯತ್ ರಾಜ್ ಇಲಾಖೆಯಿಂದ ಆಯೋಜಿಸಿದ್ದ ಈ ಕ್ರೀಡಾಕೂಟದಲ್ಲಿ ಈ ಘಟನೆ ನಡೆದಿರೋದು. ಕ್ರೀಡಾಕೂಟ ಕಾರ್ಯಕ್ರಮ ಸಮಾರೋಪ ಕಾರ್ಯಕ್ರಮ ಮುಗಿದ ನಂತರ ಡಿನ್ನರ್ ಪಾರ್ಟಿಯನ್ನ ನೌಕರರು ಮಾಡಿದ್ದಾರೆ. ಈ ಪಾರ್ಟಿಯಲ್ಲಿ ಕುಡಿದು ಈ ರೀತಿ ಗಲಾಟೆ ಮಾಡಿದ್ದಾರೆ. ಕಲಾವಿದರ ಮೇಲೆ ದರ್ಪವನ್ನ ತೋರಿಸಿದ್ದಾರೆ. ಇನ್ನು ಸಂಗೀತ ಹಾಡ್ ಹೇಳಿಲ್ಲ ಅಂತ ಹೇಳಿ ಕಲಾವಿದರ ಹತ್ರ ಇದ್ದಂತಹ ಸೌಂಡ್ ಸಿಸ್ಟಮ್ಗಳನ್ನ ಕೂಡ ನಾಶ ಮಾಡಿ ತಮ್ಮ ದರ್ಪವನ್ನ ತೋರಿಸಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ರಿಪೋರ್ಟರ್ ನಾಗಪ್ಪ ಅವರು. ಎಸ್ ನಾಗಪ್ಪ, ಇವರು ನೋಡಿದ್ರೆ ಸರ್ಕಾರಿ ನೌಕರರ ಪುಡಾರಿಗಳ ಪುಂಡ್ರ ಅನ್ನೋ ಪ್ರಶ್ನೆ ಮೂಡುತ್ತೆ. ಇನ್ನು ಏನೆಲ್ಲ ದಾಂಧಲೆ ಮಾಡಿದ್ದಾರೆ ಮತ್ತೆ ಇವ್ರ ಮೇಲೆ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಲಾಗಿದೆ?
ಧನುಶ್ರೀ, ಇದು ಸರ್ಕಾರಿ ನೌಕರರು ಸರ್ಕಾರದ ನಿಯಮವನ್ನು ಪಾಲನೆ ಮಾಡಬೇಕು, ಸರ್ಕಾರದ ಶಿಸ್ತು ಪಾಲನೆ ಮಾಡಬೇಕು. ಆದ್ರೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸರ್ಕಾರದ ನಿಯಮವನ್ನು ಉಲ್ಲಂಘನೆ ಮಾಡಿ ಅವರ ಅಧಿಕಾರವನ್ನು ದುರ್ಬಳಕೆ ಮಾಡಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಡಿನ್ನರ್ ಪಾರ್ಟಿ ಕೂಡ ಮಾಡುವ ಜೊತೆ ಕುಡಿದ ನಶೆಯಲ್ಲಿ ಕಲಾವಿದರಿಗೆ ಕೂಡ ಹಲ್ಲೆ ಮಾಡಿದ್ದಾರೆ. ಈ ಬಗ್ಗೆ ಏನಂತಂದ್ರೆ ಇದೇ ಎರಡರಂದು ತಡರಾತ್ರಿ ಈ ಘಟನೆ ಆ ನಡೆದಿದೆ. ಸುಮಾರು ಏನಂತಂದ್ರೆ ಆ ಬೀದರ್ ಜಿಲ್ಲೆಯ ಹುಮನಾಬಾದ್ ಭಾಗದಿಂದ ಅಲ್ಲಿಂದ ಕಲಾವಿದರನ್ನು ಕರೆಸಿಕೊಂಡು ಅವರ ಸಂಗೀತ ಕಲಾವಿದರು ತಮ್ಮ ಸಂಗೀತ ಹಾಡನ್ನು ಹಾಡ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಸರ್ಕಾರಿ ನೌಕರರು ಸಂಗೀತ ಕಲಾವಿದರಿಗೆ ಅಶ್ಲೀಲ ಹಾಡುಗಳನ್ನು ಹಾಡು ಎಂದು ಸಾಕಷ್ಟು ಒತ್ತಾಯ ಮಾಡಿದ್ರು. ಈ ಸಂದರ್ಭದಲ್ಲಿ ಇದನ್ನು ಸಂಗೀತ ಕಲಾವಿದರು ನಿರಾಕರಣೆ ಮಾಡಿದ್ರು. ಇದಕ್ಕೆ ಏನಂತಂದ್ರೆ ಆಕ್ರೋಶಗೊಂಡಂತ ಸರ್ಕಾರಿ ನೌಕರರು ಕಲಾವಿದರ ಮೇಲೆ ಎದೆ ಅಂಗಿಯನ್ನು ಹಿಡಿದು ಆ ಹಲ್ಲೆ ಮಾಡಲು ಯತ್ನ ನಡೆಸಿದರೆ, ಅದೇ ರೀತಿಯಾಗಿ ಸುಮಾರು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಮೌಲ್ಯದ ಸೌಂಡ್ ಸಿಸ್ಟಮ್ ಅನ್ನು ಹಾಳು ಮಾಡಿದರೆ. ಆದರೆ ಇಲ್ಲಿವರೆಗೂ ಕೂಡ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದರೆ ಇಲ್ಲಿ ಏನಂತಂದ್ರೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದಂತ ಡಿನ್ನರ್ ಪಾರ್ಟಿಯಲ್ಲಿ ಸಾಕಷ್ಟು ಅಧಿಕಾರಿಗಳು ಕೂಡ ಭಾಗಿಯಾಗಿ ನಶೆಯಲ್ಲಿ ಕೂಡ ತೇಲಾಡಿದ್ದಾರೆ. ಇಷ್ಟೆಲ್ಲಾ ಘಟನೆ ಆದರೂ ಕೂಡ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಪ್ಪಿತಸ್ಥ ಅಧಿಕಾರಿ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದೇ ರೀತಿಯಾಗಿ ಸಂಗೀತ ಕಲಾವಿದರು ಏನು ಹಾನಿಯಾಗಿದೆ, ಏನು ಸೌಂಡ್ ಸಿಸ್ಟಮ್ ಆಗಿರುವುದು ಹಾಗೂ ಇನ್ನಿತರ ಪರಿಕರಗಳಿಗೆ ನಷ್ಟ ಭರಿಸುವಂತ ಕೆಲಸ ಕೂಡ ಇನ್ನೂ ಅಧಿಕಾರಿಗಳು ಮಾಡಿಲ್ಲ ಅಂತ ಹೇಳ್ಬೋದು ಧನಶ್ರೀ.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗೆ.